ರಾಜ್ಯ ಸರ್ಕಾರವು ರೈತರಿಗೆ ಸ್ಪಂದಿಸಿದೆ: ಡಾ.ಶರಣಪ್ರಕಾಶ ಪಾಟೀಲ. ರಾಯಚೂರು, ಆಗಸ್ಟ್ 3. ಜಿಲ್ಲಾಧಿಕಾರಿಗಳ ಪಿಡಿ ಅಕೌಂಟ್ನಲ್ಲಿ 26 ಕೋಟಿ ರು ಹಣ ಇದೆ. ಪರಿಹಾರ ಕಾರ್ಯಕ್ಕೆ ಯಾವುದೇ ರೀತಿಯ ಹಣಕಾಸಿನ ಕೊರತೆ ಇಲ್ಲ. ನಮ್ಮ ಸರ್ಕಾರವು ರೈತರಿಗೆ ಸ್ಪಂದಿಸುತ್ತಿದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾ.ಶರಣಪ್ರಕಾಶ ಪಾಟೀಲ ಅವರು ಹೇಳಿದರು. ಇನ್ನು ಆಗಸ್ಟ್ 3ರಂದು ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ಸಭೆ ನಡೆಸಿದ ಬಳಿಕ ಅವರು ಪತ್ರಿಕಾಗೋಷ್ಠಿ ನಡೆಸಿದರು. ಮುಂಗಾರು ಹಂಗಾಮಿನ ಅವಧಿಯಲ್ಲಿ ಜೀವಹಾನಿಯ 7 ಪ್ರಕರಣಗಳಿಗೆ ತಲಾ 5 ಲಕ್ಷ ರುನಂತೆ ಒಟ್ಟು 35 ಲಕ್ಷ ರು ಪರಿಹಾರವನ್ನ ಈಗಾಗಲೇ ನೀಡಲಾಗಿದೆ. 11 ಸಣ್ಣ ಮತ್ತು 4 ದೊಡ್ಡ ಜಾನುವಾರು ಜೀವಹಾನಿ ಪ್ರಕರಣಗಳಿಗೆ ಪರಿಹಾರ ಒದಗಿಸಲಾಗಿದೆ. ಜೀವಹಾನಿ, ಮನೆಹಾನಿ ಪ್ರಕರಣಗಳಿಗೆ ಕಾಲಮಿತಿಯೊಳಗೆ ಪರಿಹಾರ ಒದಗಿಸಲು ಸೂಚಿಸಲಾಗಿದೆ ಎಂದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಸಚಿವರಾದ ಎನ್ಎಸ್ ಬೋಸರಾಜು, ಶಾಸಕರಾದ ಬಸವನಗೌಡ ದದ್ದಲ್, ಆರ್ ಬಸವನಗೌಡ ತುರ್ವಿಹಾಳ, ಹಂಪಯ್ಯ ನಾಯಕ ಮತ್ತು ಡಾಕ್ಟರ್ ಎಸ್ ಶಿವರಾಜ ಪಾಟೀಲ ಮತ್ತು ಕರೆಮಜ್ಜಿ ನಾಯಕ, ವಿಧಾನ ಪರಿಷತ್ ಶಾಸಕರಾದ ಎ ವಸಂತಕುಮಾರ ಹಾಗೂ ಇನ್ನಿತರರು ಇದ್ದರು. ವರದಿಗಾರರು ಗಾರಲದಿನ್ನಿ ವೀರನಗೌಡ, NKS TV.
Sindhanur, Manvi, ಇಲ್ಲಿ ಬಹಳಷ್ಟು ಕಡೆ ಲಾಸ್ ಜಾಸ್ತಿ ಇದೆ, ಮೋರ್ ದೆನ್ ಎಕ್ಸ್ಪೆಕ್ಟೆಡ್. ನೀವು I ಎಸ್ಟಿಮೇಟಿಗೆ I will not agree because it is apparent on the road side huge loss ಇದೆ. ಹಾಗಾಗಿ ಒಂದು ನನ್ನ ಸೂಚನೆ ಇದೆ ಎಲ್ಲ ಅಧಿಕಾರಿಗಳಿಗೆ, ಏನಂದ್ರೆ ನಮ್ದು ಆಕ್ಚುಲಿ ತಹಸೀಲ್ದಾರು ಮತ್ತೆ ಎಡಿ ಎಲ್ಲ ತಾಲೂಕುದು ನಿಮ್ಮ ನಿಮ್ಮ ರೆಸ್ಪಾನ್ಸಿಬಿಲಿಟಿ ಇದೆ. ಏನಂದ್ರೆ ನೀವು ಎಲ್ಲ ನಿಮ್ಮ ಅಧಿಕಾರಿಗಳು, ನನಗೇನು ಕಂಪ್ಲೇಂಟ್ ಬಂತಲ್ಲಿ ಫಾರ್ಮರ್ಸ್ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಇವರು ಸರ್ವೆಗೆ ಸರಿಯಾಗಿ ಮಾಡಲ್ಲ, ಇವರು ಆ ಊರಿಗೆ ಬಂದ್ಬಿಟ್ಟು ಅಲ್ಲೇ ಒಂದ್ ಕಡೆ ಕುಂತು ಅವೆಲ್ಲ ನೀವು ಪಾಣಿ ತರ್ರಿ, ನಿಮ್ಮ ಆಧಾರ್ ಕಾರ್ಡ್ ತರ್ರಿ ಅಂತ ಅಲ್ಲೇ ಬರ್ಕೊಂಡ್ ಬರ್ತಾರೆ ಅಂತ ಹೇಳಿದ್ರು. ಹಾಗೆ ಮಾಡಕ್ ಹೋಗ್ಬೇಡಿ ಅಂತ ಹೇಳಿ, ಯಾಕಂದ್ರೆ ಬಹಳ ಲಾಸ್ ಆಗಿದೆ ಅಂತ ಹೇಳಿದ್ದಾರೆ. ಅದಕ್ಕೆ ಒಂದು ಸೂಚನೆ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ ನಾನು, ಏನಂದ್ರೆ ನೀವು ಪ್ರತಿ ಹೊಲಕ್ಕೆ ಹೋಗ್ಬೇಕು, ನಿಮ್ಮ ಅಧಿಕಾರಿಗಳು ಕರೆಕ್ಟ್ ಪ್ರಾಪರ್ ಅಸೆಸ್ಮೆಂಟ್ ಮಾಡಿ ನೀವು ಜಂಟಿ ಸರ್ವೆಯಲ್ಲಿ ರಿಪೋರ್ಟ್ ಕೊಡ್ಬೇಕು. There is no target, ಇಷ್ಟೇ ಅಷ್ಟೇ ಅಂತ ಟಾರ್ಗೆಟ್ ಇಲ್ಲ. ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಆಕ್ಚುಲಿ ಫಾರ್ಮರ್ಗೆ ಏನ್ ಲಾಸ್ ಆಗಿದೆ ಅವರಿಗೆ ಪರಿಹಾರ ಕೊಡಬೇಕು ಅಂತಕ್ಕಂಥದ್ದು ಸರ್ಕಾರದ ಉದ್ದೇಶ ಇದೆ. ಹಾಗಾಗಿ ನನಗೆ ಒಂದೇ ನಾಳೆ ಕಂಪ್ಲೇಂಟ್ ಬಂತು, ಇಲ್ಲ ಈ ಕಡೆ ಅವ್ರಿಗೆ ಫಾರ್ಮರ್ ಲಾಸ್ ಆಗಿದೆ ಆದ್ರೆ ಅವ್ರಿಗೆ ಕಂಪನ್ಸೇಷನ್ ಬಂದಿಲ್ಲ ಅಂತಂದ್ರೆ I hold that person responsible over that survey. I making it very clear, plain and clear. I making it very clear. I very DC. ಆಮೇಲೆ ನೀವು ಮೀಟಿಂಗ್ ತಗೊಂಡು ಈ ತಾಲೂಕು ವೈಸ್ ನೀವು ಸಪರೇಟ್ ಆಗಿ ಯಾರ್ಯಾರು ಹೋಗ್ತಾರೆ ಏನು ಮಾನಿಟರ್ ಮಾಡಬೇಕು.
ಇಲ್ಲ, ಈಗ ಎರಡು ಸಲ ಮಾಡಿ.
ಈಗ loss is more than expected. ನೀವೆಲ್ಲ ಹೊಲಗಳಿಗೆ ಹೋಗಿ ಎಲ್ಲೆಲ್ಲಿ ಲಾಸ್ ಆಗಿದೆ, every farmer should be covered. ಯಾರ್ಯಾರು ಲಾಸ್ ಆಗಿದೆ ಅವ್ರಿಗೆ ನೀವು ಕರೆಕ್ಟಾಗಿ ಅಸೆಸ್ಮೆಂಟ್ ಮಾಡಿ ರಿಪೋರ್ಟ್ ಕೊಡಿ. ನೀವೆಲ್ಲೋ ಕುಂತು ಸುಮ್ಮನೆ ಅಂದಾಜು ಪ್ರಕಾರ ಲಿಸ್ಟ್ ಕೊಟ್ಟರೆ I don't agree for that. ನಾನು ಹೇಳ್ತಾ ಇದ್ದೀನಿ, ಮತ್ತೆ ಆಮೇಲೆ ಕಂಪ್ಲೇಂಟ್ ಬಂತಂದ್ರೆ ನಾನು ಎನ್ಕ್ವೈರಿ ಮಾಡಿಸ್ತೀನಿ. ಕರ್ನಾಟಕದ ಭಾಗದಲ್ಲಿ ವಿಶೇಷವಾಗಿ ಬೀದರ್, ಕಲಬುರಗಿ, ಬಿಜಾಪುರ್, ಯಾದಗಿರಿ, ರಾಯಚೂರು, ಆಮೇಲೆ ಬಾಗಲಕೋಟ್, ಹುಬ್ಳಿ, ಧಾರವಾಡ ಟು ಸಮ್ ಎಕ್ಸ್ಟೆಂಟ್ ಕೆಲವು ಜಿಲ್ಲೆಗಳಲ್ಲಿ ಅತಿವೃಷ್ಟಿಯಿಂದ ಬಹಳ ದೊಡ್ಡ ಪ್ರಮಾಣದಲ್ಲಿ ರೈತರಿಗೆ ಹಾನಿಯಾಗಿದೆ ಅಂತಕ್ಕಂಥ ಒಂದು ಮಾಹಿತಿ ಬಂದಾಗ ಮಾನ್ಯ ಮುಖ್ಯಮಂತ್ರಿಗಳು ವೈಮಾನಿಕ ಸಮೀಕ್ಷೆಯನ್ನು ಮಾಡಿ ಪರಿಹಾರವನ್ನು ಘೋಷಣೆ ಮಾಡಿದ್ದಾರೆ. ಒಣಭೂಮಿಗೆ 17,000 ರೂಪಾಯಿ ಪ್ರತಿ ಹೆಕ್ಟರ್, ನೀರಾವರಿ ಭೂಮಿಗೆ 25,000 ರೂಪಾಯಿ ಪ್ರತಿ ಹೆಕ್ಟರ್ ಮತ್ತು ಪೆರಿನಿಯಲ್ ಕ್ರಾಪ್ಸ್ಗೆ 30,000 ರೂಪಾಯಿ ಪ್ರತಿ ಹೆಕ್ಟರ್ ಈಗಾಗಲೇ ನಮ್ಮ ಸರ್ಕಾರ ಘೋಷಣೆ ಮಾಡಿದೆ. ಇದು ರೈತರಿಗೆ ನಮ್ಮ ಸರ್ಕಾರ ಸ್ಪಂದಿಸಿದೆ ಅಂತಕ್ಕಂಥದ್ದು ನನ್ನ ಭಾವನೆ. ಈಗ ಆಗಬೇಕಾಗಿರ್ತಕ್ಕಂಥ ತುರ್ತು ಕೆಲಸ ಏನು ಅಂತಂದರೆ, ನಾನು ಜಿಲ್ಲಾಧಿಕಾರಿಗಳಿಗೆ ಮತ್ತು ಎಲ್ಲ ತಹಸೀಲ್ದಾರ್ಗೆ ಸೂಚನೆಯನ್ನು ಕೊಟ್ಟಿದ್ದೀನಿ. ನಮ್ಮ ರಾಯಚೂರು ಜಿಲ್ಲೆಯಲ್ಲಿಯೂ ಕೂಡ ನಾವು ಸೆಪ್ಟೆಂಬರ್ 17ನೇ ತಾರೀಕು ಬಂದಾಗ ಅವಾಗ ಸುಮಾರು 25,000 ಹೆಕ್ಟರ್ ಕ್ರಾಪ್ ಲಾಸ್ ಆಗಿದೆ ಅಂತ ಒಂದು ಅಂದಾಜಿತ್ತು. ಆದರೆ ಕಳೆದ ಒಂದು 8-10 ದಿವಸದಲ್ಲಿ ಅತಿವೃಷ್ಟಿ ಆಗಿರೋದ್ರಿಂದ ಅದರ ಹಾನಿ ಎಷ್ಟಾಗಿದೆ ಅಂತಕ್ಕಂಥದ್ದು ಜಂಟಿ ಸಮೀಕ್ಷೆಗೆ ಈಗ ಸೂಚನೆಯನ್ನು ಕೊಟ್ಟಿದ್ದೀವಿ. ಹಾಗಾಗಿ ಎಲ್ಲ ಅಧಿಕಾರಿಗಳು, VAಗಳು, ಅಲ್ಲಿರ್ತಕ್ಕಂಥ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ನ AD ಆಗಿರ್ಬೋದು ಮತ್ತು ಸಿಬ್ಬಂದಿ ಆಗಿರ್ಬೋದು, ಅಲ್ಲಿ ಪ್ರತಿ ಗ್ರಾಮಕ್ಕೆ ಹೋಗಿ ಹೊಲಗಳಿಗೆ ಭೇಟಿ ಕೊಟ್ಟು ಅಲ್ಲಿ ಎಲ್ಲೆಲ್ಲಿ ಕ್ರಾಪ್ ಲಾಸ್ ಆಗಿದೆ ಅದನ್ನು ಜಂಟಿ ಸರ್ವೆ ಮಾಡಿ ರಿಪೋರ್ಟ್ ಕೊಡೋಕ್ಕೆ ಅವರಿಗೆ ಸೂಚನೆಯನ್ನು ಕೊಟ್ಟಿದ್ದೀವಿ. ಅದಾದಮೇಲೆ ಪರಿಹಾರ ಸರ್ಕಾರ ಕೊಡ್ತದೆ.
ಮೂರು ಕಡೆ ಹೋಗಿ ಬಂದೆ ಎಲ್ಲ ಕಡೆ ರೈತರನ್ನು ಮಾತಾಡಿ ಬಂದೆ, ಫೋಟೋಗ್ರಫಿ ಅವೆಲ್ಲ ತಂದಿದ್ದೀವಿ, ಫೀಲ್ಡ್ನಲ್ಲೆಲ್ಲ. ಈಗ ಅಲ್ಲಿ ನಾವಲ್ಕ ಫೀಲ್ಡ್ನಾಗಿದ್ದರು, ಆಮೇಲೆ ಒಡವಟ್ಟಿ ಮುಂದೆ ಮೇನ್ ರೋಡಿಗೆ ಮಾತಾಡಿದ್ದೀನಿ. ಮೂರು ಕಡೆನೂ ಬಂದಿಲ್ಲ ಅಂತ ರೋಡ್ನಲ್ಲಿ ಮೇನ್ ರೋಡ್ಗೆ. ಹಾಗೆ ಸಿಲ್ವರ್ ಮಾಡ್ಬೇಕು, ಮಾಡೋದು ಸ್ಟ್ರಿಕ್ಟಾಗಿ ಸರ್ಕಾರ ಸಿದ್ಧ ಇದೆ, ಮುಖ್ಯಮಂತ್ರಿಗಳು ಅನೌನ್ಸ್ ಮಾಡಿದ್ದಾರೆ.
ನಷ್ಟ ಆಗಿದೆ ಅಥವಾ ಯಾರ ಜೀವಹಾನಿ ಆಗಿದೆ ಅವ್ರಿಗೆಲ್ಲ ತತ್ಕ್ಷಣ ಪರಿಹಾರ ಕೊಡಬೇಕು. ಎಲ್ಲರಿಗೆ ಅವ್ರಿಗೆ ಇದು ಕೊಡ್ಬೇಕು ನೀವು ಪರಿಹಾರ. ಆಮೇಲೆ ಅನಿಮಲ್ ಲಾಸಿಗೂ ಕೊಡ್ಬೇಕು. ಆಮೇಲೆ ಮರಿಗಳೇನು ನಷ್ಟ ಆಗಿದೆಯಲ್ಲ, ಅಂದ್ರೆ ನಾಮ್ಸ್ ಪ್ರಕಾರ ಎಲ್ಲರಿಗೆ ಏನು ಏನು ಎಂಟೈಟಲ್ಮೆಂಟ್ ಇದೆ ಕೊಡಿ.
ಸರ್, ಈಗ ನಮ್ಮಲ್ಲಿ ಟೋಟಲ್ಲು ಈ ಮುಂಗಾರು ಕೊಟ್ಟಿದ್ದೀವಿ ಸರ್. ಬಟ್ ತಾವು ಹೇಳ್ದಂಗೆ ಲಾಸ್ಟ್ ವೀಕ್ದು ನಾವು ಇನ್ನೂ ಸರ್ವೆ ಮಾಡ್ತಾ ಇದೀವಿ ಸರ್.
ನೋಡಿ. ಸರ್, ಈಗ ಇವರು
ತಹಸೀಲ್ದಾರ್ ಇಲ್ಲಿ, ಯಾಕಂದ್ರೆ ಬಹಳಷ್ಟು ರೈತರಿಗೆ ಅನ್ಯಾಯ ಆಗ್ತದೆ. ಸರ್ಕಾರ ಕೊಟ್ಟ ಟೈಮ್ನಲ್ಲಿ ನಾಲ್ಕೈದು ಜನ ಬಿಟ್ಕೊಂಡಿರ್ತಾರೆ ಹಂಗೆ, ಅವ್ರಿಗೆ ಬರಲ್ಲ. ಅಲ್ಲಿ ಹೋಗಿದ್ದವ್ರಿಗೆ ಬರಲ್ಲ. ಗೌರ್ಮೆಂಟ್ ಪಂಚಾಯತಿಯಲ್ಲಿ ಇವರು ಅಂತ ಏನ್ ಮಾಡಿದ್ರು, ಭತ್ತ ಹಾಕಿದ್ದಾರೆ, ಅಲ್ಲಿ ಹೋಗಿ ಇವರು ಇಲ್ಲ, ಇದಾದೇ ಇಲ್ಲ, ಎರಡು ಲಾಸ್ ಆಯ್ತು. ಅದರಿಂದ ಎರಡು ಟೈಮ್ ಮಾಡಿ ಈಗ ಎಲ್ಲ ಕಡೆ ಬಹಳಷ್ಟು ಅತಿವೃಷ್ಟಿ.
ಭಾಗದಲ್ಲಿರೋಂಥ ರೈತರಿಗೆ ಏನು ಹೊಲಗಳು ಲಾಸ್ ಆಗ್ಯಾವ, ಅದ್ರ ಜೊತೆಗೆ ಟ್ರಾನ್ಸ್ಫಾರ್ಮರ್ಗಳು ಬಹಳಷ್ಟು ಮುಳುಗಡೆ ಆಗ್ತವೆ. ಈಗ ಜೆಸ್ಕಾಂ ಇಲಾಖೆಯಲ್ಲಿ ನಿಮ್ಮ ಹತ್ರ ಏನು ಸ್ಟಾಕ್ ಅವ ಇಲ್ಲ ಏನು ಕರೆಕ್ಟ್?
ಇನ್ಫ್ರಾಸ್ಟ್ರಕ್ಚರ್ ಲಾಸಿಗೆಲ್ಲ ಡೀಟೇಲ್ ತಗೊಂಡಿದಾರಲ್ಲ, ಕೊಟ್ಟಿದ್ದೀರಿ ಅವ್ರಿಗೆ?
ಕೊಟ್ಟಿದ್ದೀವಿ ಸರ್, ಕೊಟ್ಟಿದ್ದೀವಿ ಸರ್.
ಹೇಳಿ ಈಗ ಜಸ್ಟ್
ಒಂದು ಆಗಲಿ. ಆಮೇಲೆ ಈಗ ಟ್ರಾನ್ಸ್ಫಾರ್ಮರ್ಗಳು ಮುಳುಗಿ ನೀವು ತಕ್ಷಣಕ್ಕೆ ರೀಪ್ಲೇಸ್ಮೆಂಟ್, ನೀರು ಅದರಲ್ಲಿಂದ ಹೋಗ್ಬೇಕಾಗ್ತದೆ ಪೈಪ್ ಲೈನ್. ಅದಕ್ಕೆ ಈಗ ಅವ್ರ ರೈತರೆಲ್ಲ ನಾವು ಹೋಗಿದೀವಿ ಮೊನ್ನೆ ಎಲ್ಲ ನದಿ.
ಈಗ ಆಕ್ಚುಲಿ ಫೇಲ್ಯೂರ್ ಜಾಸ್ತಿ ಆಗಿರೋದ್ರಿಂದ ಸ್ವಲ್ಪ ಸ್ಟಾಕ್ ಕಡಿಮೆ ಆಗ್ತಾ ಇದೆ ಸರ್.
ಎಷ್ಟು ಬೇಕಾಗ್ತದೆ ಹೇಳಿ ಕರೆಕ್ಟ್ ರಿಪೋರ್ಟ್.
ಈ ಒಂದು ಸಿಚುವೇಶನ್ Sir, total 8 numbers ಇದೆ ಸರ್ ನಮ್ಮ ರಾಯಚೂರು ಡಿಸ್ಟ್ರಿಕ್ಟ್.
MD.
ರಿಪೇರ್ ಸೆಂಟರ್ಸ್ ಎಲ್ಲ ವರ್ಕ್ ಮಾಡ್ತಾರೆ, ತಂದು ಕೊಡ್ಬೇಕಲ್ಲ ನೀವೇ ಸಪ್ಲೈ ಮಾಡ್ಬೇಕಲ್ಲ.
ಹೌದು ಸರ್. ಹೌದು ಸರ್, ಆಯಿಲ್ ನಾವು ಕೊಡ್ತೀವಿ ಸರ್, ರಿಪೇರ್ ಮಾಡಿ. ಹೌದು ಸರ್, ನಾವೇ ಕೊಡ್ಬೇಕು ಸರ್, ಸರ್.
ಹಾಂ, ಇದು ಯಾಕೆ ತೊಂದರೆ ಯಾಕಾಗ್ತದೆ?
ಬಟ್ ಫೇಲ್ಯೂರ್ ಏನಾಗಿದೆ ಸರ್, ಎವ್ರಿ.
ಹಾಂ.